Bagalkot ಜಿಲ್ಲೆಯ ಬಾದಾಮಿ ತಾಲೂಕಿನ ಕೆರೂರು ಪಟ್ಟಣದಲ್ಲಿ ಹಳೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಸಂಭ್ರಮದ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆಯಿತು. ಕೆರೂರು ಪಟ್ಟಣದ ಅರ ಹಿರೇಮಠ ಹಾಗೂ ಆಚಗಟ್ಟದ ಪ್ರೌಢಶಾಲೆ ಹಾಗೂ ಎಂಪಿಎಸ್ ಕೆಜಿಎಸ್ ಪ್ರಾಥಮಿಕ ಶಾಲೆಯ ಹಳೆ ವಿದ್ಯಾರ್ಥಿಗಳು ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಒಂದು ಸಾವಿರ ಒಂಬೈನೂರ ತೊಂಬತ್ತೈದು ತೊಂಬತ್ತಾರನೇ ಏಳನೇ ತರಗತಿ ಹಾಗೂ ಒಂದು ಸಾವಿರ ಒಂಬೈನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬಹುವರ್ಷಗಳ ನಂತರ ಮುಖಾಮುಖಿಯಾಗಿ ಅಕ್ಷರ ಕಲಿಸಿದ ಗುರುಗಳಿಗೆ ಗುರುವಂದನೆ ಸಲ್ಲಿಸಿದರು.
Oh, my dear girls, dear boys, dear teachers, ದಾರಿ ತೋರೋ ಗುರುವೇ.
ಕೆರೂರು ಪಟ್ಟಣದ ರಾಚೋಟೇಶ್ವರ ದೇಗುಲದ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮ ಆಯೋಜಿಸಿದ್ದರು. ಮೊದಲಿಗೆ ಬೆಳಿಗ್ಗೆ ಹೈಸ್ಕೂಲ್ನಲ್ಲಿ ಜಮಾವಣೆಗೊಂಡ ಹಳೆ ವಿದ್ಯಾರ್ಥಿಗಳು ಗುರುಗಳೊಂದಿಗೆ ಗ್ರೂಪ್ ಫೋಟೋ ತೆಗೆಸಿಕೊಂಡ್ರು. ಅಕ್ಷರ ಕಲಿಸಿದ ಗುರುಗಳಿಗೆ ಸನ್ಮಾನಿಸಿ ಗೌರವ ಸಲ್ಲಿಸಿದ್ರು.
ಏನು ಕಡಗಿಲು ಬಂಡಿಗೆ ಆಧಾರ. ಹಾಗೆ ಇಲ್ಲಿ ನಾವು ಕೂಡ ಬದುಕನ್ನು ರೂಪಿಸಿಕೊಳ್ತಕ್ಕಂಥ ಸಮಯದಲ್ಲಿ ನಾವು ಮುಂದೆ ಆದರ್ಶಗಳನ್ನು ಇಟ್ಟುಕೊಂಡು ಬದುಕಬೇಕು. ಗುರು ಮತ್ತು ಶಿಷ್ಯರ ಒಂದು ಸಮಾಗಮ ಸಮ್ಮಿಲನ ಅಂತಂದ್ರೆ ಅದನ್ನ ವರ್ಣಿಸಲಿಕ್ಕೆ ಅಸಾಧ್ಯ, ವರ್ಣಿಸಲಿಕ್ಕೆ ಬಾರದು ಅಂತ ತಿಳ್ಕೊಂಡು ಎಷ್ಟೋ ಜನರು ಹೇಳ್ತಾರೆ. ಅಷ್ಟು ಗುರು ಮತ್ತು ಶಿಷ್ಯರ ನಡುವಿನ ಸಂಬಂಧ. ಈ ಗುರು ಶಿಷ್ಯರ ನಡುವಿನ ಸಂಬಂಧದ ಬಗ್ಗೆ ನಮ್ಮ ಪೂಜ್ಯರಾದಂಥ ವೇದಮೂರ್ತಿ.
ಸ್ನೇಹ ಅಂದ್ರ ಹೆಂಗಂತಂದ್ರ ತಂದೆ ತಾಯಿ ಸಹೋದರ ಸಹೋದರಿಯನ್ನು ಮಿಕ್ಕಿ ಸ್ನೇಹ, ಸ್ನೇಹಿತ, ಸ್ನೇಹಿತೆ ಇರ್ತಾರ. ನಿಮ್ ನಿಮ್ಮ ಗೆಳತಿಯರು ನೀವು ಹೆಂಗಿರ್ತೀರಪ್ಪ ಮನ್ಯಾಗ ಹೇಳಂದ್ರ ಸದ್ಯಕ್ಕ ನೀವು ನಿಮ್ ನಿಮ್ ಗೆಳತಿಯರ ಅಂತೇಳಿ ಹೇಳ್ತೀರಿ. ನೀವು ಅಷ್ಟ ಇವತ್ತು ಗೆಳೆಯ ಅಂತಂದ್ರೆ ಹೆಂಗಪ್ಪ ಅಂತಂದ್ರ ಮನಿಯೊಳಗೆ ಹೇಳಲಾರ್ದಂಥದ್ದನ್ನ, ಹೆಂಡತಿ ಮುಂದ್ ಸದ್ಯಕ್ಕೆ ಹೇಳಲಾರ್ದಂಥದ್ದನ್ನ ಹಂಚಿಕೊಳ್ಳುವಂತ ಮತ್ತೊಂದು ಹೃದಯ ಅಂದ್ರನ ಅದು ಸ್ನೇಹ. ಬಹಳ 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 ಉನ್ನತವಾಗಿರ್ತಕ್ಕಂಥ ಅರ್ಥ ಐತೆ ಅದ್ರೊಳಗ. ಸ್ನೇಹದೊಳಗ ಸ್ನೇಹದೊಳಗ ಯಾವತ್ತು ಮೋಸ ಮಾಡಬಾರ್ದು. ದುಡ್ಡು ಅಲ್ಲಿ ಅರ್ಥಕ್ಕೆ ಬರಂಗಿಲ್ಲ. ಯಾಕಂದ್ರ ಶ್ರೀಮಂತ ಶ್ರೀಮಂತನ ಗೆಳೆತನ ಇರಂಗಿಲ್ಲ. ಶ್ರೀಮಂತ ಬಡವ ಇರ್ತಾನ, ಮತ್ತೊಂದ್ ಇರ್ತಾನ, ಕರ್ಗಿರ್ತಾನ, ಬೆಳಗಿರ್ತಾನ, ವಿದ್ಯೆ ಇರ್ತೈತಿ, ಅವಿದ್ಯಾವಂತ ಇರ್ತಾನ. ಸ್ನೇಹಕ್ಕ ಮೀರೆ ಮೇ- ಮೇ- ಮೇರೆ ಅಂತೀವಲ್ಲ, ಅದಿಲ್ಲ. ಆ ಹಿನ್ನೆಲೆಯೊಳಗ ಇವತ್ತು ತಾವೆಲ್ಲರೂ ಮತ್ತೊಮ್ಮೆ ಕೂಡಿ ತಮ್ಮ ಬಾಲ್ಯದ ನೆನಪಿನ ಬುತ್ತಿಯನ್ನ ಇವತ್ತು ನೀವೇನು ಬಿಚ್ಕೊಂಡು ಇವತ್ತು ನೀವೇನ ಸಂತೋಷ ಪಟ್ರಿ. ನಿಜಕ್ಕೂ ಇದೊಂದು ಒಳ್ಳೆ ಕಾರ್ಯಕ್ರಮ. ಇದೇ ರೀತಿಯಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮಗಳು ಮೇಲೆ ಮೇಲೆ ಆಗ್ಲಿ. ಜೊತೆಗೆ ತಾವೂ ಸಹಿತ ಎಲ್ಲೇ ಭೇಟಿ ಆದರೂ ಸಹಿತ ಸ್ನೇಹಿತರೆಲ್ಲ ಒಂದು ಕಡೆ ಕೂಡಿ ಸೇರಿ ಮಾತಾಡುವುದಾಗ್ಲಿ ಅಥವಾ ಮತ್ತೊಂದು ಮಗದೊಂದು ಚರ್ಚೆ ಮಾಡುವುದಾಗ್ಲಿ ಮಾಡ್ರಿ. ಕೇವಲ ನಮ್ಮ ಇವರು ಹೇಳಿದ್ರು ನೋಡು.